ಅಥಣಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂಥ ಕೋಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವ msil ಮದ್ಯ ಮಾರಾಟದ ಮಳಿಗೆಯಲ್ಲಿ ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ. ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರೂ msil ಇಲಾಖೆ ಕ್ರಮಕ್ಕೆ ಮುಂದಾಗಿಲ್ಲ. ಇಷ್ಟೊಂದು ಬೆಲೆನ ಎಂದು ಕೇಳಿದರೆ ಬೇಕಿದ್ರೆ ತಗೊಳ್ಳಿ, ಇಲ್ಲವೆಂದರೆ ಬಿಡಿ, ದೂರು ಕೊಡೋದಾದರೆ ಕೊಡಿ ಎಂದು ಮದ್ಯ ಮಾರಾಟಗಾರರು ಗ್ರಾಹಕರಿಗೆ ದಬಾಯಿಸಿದ್ದಾರೆ ಎನ್ನಲಾಗಿದೆ. msil ಮದ್ಯದ ಅಂಗಡಿ ಹೆಸರಿಗೆ ಮಾತ್ರ ಎಂಆರ್ಪಿ ಬೆಲೆ, ಮಾರಾಟ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಸೇಲ್. ಮಾರಾಟ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರ್ತಿದ್ದು ಮದ್ಯಪ್ರಿಯರಿಗೆ ನುಂಗಲಾರದ ತುತ್ತಾಗಿದೆ. ಗ್ರಾಹಕರು ದುಬಾರಿ ಬೆಲೆ ತೆತ್ತು ಮದ್ಯ ಕುಡಿಯುವ ಸ್ಥಿತಿ ನಿರ್ಮಾಣವಾಗಿದೆ. ಹೆಚ್ಚಿನ ದರಕ್ಕೆ ಮದ್ಯ ನಗರ ಮಾತ್ರವಲ್ಲದೆ ಅವಳಿ ಜಿಲ್ಲೆಯ ತಾಲೂಕುಗಳ ನಗರ ಹೋಬಳಿಗಳ ಮದ್ಯದ ಅಂಗಡಿಗಳಲ್ಲಿ ಮದ್ಯ ಬಾಟಲಿಗಳ ಮೇಲೆ ದರ ನಮೂದಾಗಿದ್ರೂ ಆಯಾ ಬ್ರ್ಯಾಂಡ್ಗೆ ತಕ್ಕಂತೆ ಐದು ರೂಪಾಯಿಗಳಿಂದ ಇಪ್ಪತ್ತು ರೂಪಾಯಿಗಳಿಗಿಂತಲೂ ಹೆಚ್ಚಿಗೆ ಹಣ ಪಡೆಯಲಾಗ್ತಿದ್ದು, ಮದ್ಯದ ಅಂಗಡಿಗಳ ಮೇಲೆ ಕ್ರಮ ಯಾವಾಗ ಎಂಬ ಪ್ರಶ್ನೆಗಳು ಮೇಲೆದ್ದಿವೆ. ಹೆಚ್ಚು ಮಾರಾಟವಾಗುವ ಬಿಯರ್ ಮದ್ಯಗಳಿಗೆ ಇಪ್ಪತ್ತು ರೂಪಾಯಿಯಿಂದ ನಲವತ್ತು ರೂಪಾಯಿವರೆಗೆ ಹೆಚ್ಚಿನ ಬೆಲೆಗೆ ಮಾರ್ತಾರೆ. ಇತರೆ ಮದ್ಯ ಬಾಟ್ಲಿಗಳನ್ನು ಆಯಾ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮಾರಲಾಗ್ತಿದೆ. ಗ್ರಾಹಕರಿಗೆ ದಬಾವಣೆ. ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರೂ msil ಇಲಾಖೆ ಕ್ರಮಕ್ಕೆ ಮುಂದಾಗಿಲ್ಲ. ಹಾಗಾದರೆ ಅಧಿಕಾರಿಗಳ ಪಾದ ಎಷ್ಟು ಲಂಚವೆಂಬ ಸಾಮ್ರಾಜ್ಯದಲ್ಲಿ ಮುಳುಗಿದ್ದಾರೆ ಅಧಿಕಾರಿಗಳು. ಈಗಲಾದರೂ ಎಚ್ಚೆತ್ತುಕೊಳ್ಳೋಣ, ನೋಡೋಣ. ಇಷ್ಟೊಂದು ಬೆಲೆನೆಂದು ಕೇಳಿದರೆ ಬೇಕಿದ್ರೆ ತಗೊಳ್ಳಿ, ಇಲ್ಲವೆಂದರೆ ಬಿಡಿ, ದೂರು ಕೊಡುವುದಾದರೆ ಕೊಡಿ ಎಂದು ಮದ್ಯ ಮಾರಾಟಗಾರರು ಗ್ರಾಹಕರಿಗೆ ದಬಾಯಿಸಿದ್ದಾರೆ ಎನ್ನಲಾಗಿದೆ. ಮಾಮೂಲಿ ಮದ್ಯದ ಅಂಗಡಿಗಳಲ್ಲಿ ಸರ್ಕಾರ ವಿಧಿಸಿದ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಲಾಗ್ತಿದ್ದು, ಕ್ರಮಕ್ಕೆ msil ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಮದ್ಯದ ಅಂಗಡಿಗಳ ಮೇಲೆ ಸೂಕ್ತ ಕ್ರಮವಾಗದೇ ಇರೋದ್ರಿಂದ ಹೆಚ್ಚಿನ ಬೆಲೆಗೆ ಮದ್ಯ ಮಾರುವುದು ನಿರಂತರವಾಗಿ ಮುಂದುವರೆದಿದೆ. ಮದ್ಯದ ಅಂಗಡಿಗಳಲ್ಲಿ ಎಂಆರ್ಪಿ ಬೆಲೆಗಿಂತ ಹೆಚ್ಚಿನ ಬೆಲೆ ತಗೊಳ್ತಾರೆ. ಪ್ರಶ್ನೆ ಮಾಡಿದರೆ ನಾವು ಕೊಡೋದೇ ಇಷ್ಟಕ್ಕೆ, ಯಾರಿಗಾದರೂ ಹೇಳ್ಕೊಳ್ಳಿ, ದೂರ ಆದರೂ ಕೊಡಿ, ಮನವಿನಾದರೂ ಕೊಡಿ, ನಾವಿದೇ ಬೆಲೆಗೆ ಮಾರೋದು ಎಂದು ಗ್ರಾಹಕರಿಗೆ ಸಮಜಾಯಿಷಿ ನೀಡುವುದು ನಡೆದಿದೆ. ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕು. C B news Belagavi.
B P ಕೊಡೋಣ.
ಯಾವ್ದು?
B P.
B P
ಹ್ಞೂ ಏನು ಇಟ್ಟಾಗ ದೂರ ಇಟ್ರಿ?
ಓ.
ಇಟ್ಟಾಗ ದೂರ ಇಟ್ರಿ?
ಇಷ್ಟ ಐತೆ.
ಹ್ಞೂ.
ಹೆಂಗ್ರಿ?
ಇಷ್ಟಾಗ ದೂರ ಇಟ್ರಿ ಅಂತಂದು ನಂತರ.
ಅದು ದೂರ ಐತ್ರ.
ಇನ್ನೊಂದು ಕೊಡ್ರಿ.
ಲಾಕ್ಡೌನ್ದಾಗ.
ಇದ್ಯಾಕೆ ಹಿಂಗೆ ಮಾಡಿರಿ?
ಬಾಕ್ಸ್ ಅದ, ಇದನ್ನ ಐತೆ ಅಂತದ. ಸರಿ, ಕೊಡ್ರಿ.
ಇಡ್ರಿ.
ಮೂರುನೂರ ಮೂವತ್ತು.
ಮೂರುನೂರ
ಮೂವತ್ತು.
ತ್ರೀ ಹಂಡ್ರೆಡ್
ತರ್ಟಿ.
ಥರ್ಟಿ, ಮುನ್ನೂರ ಮೂವತ್ತು. ಬೆಂಗಳೂರು ಅದನ್ರಿ?
ಹೂವು.
ಬೆಂಗಳೂರು ಐತ್ರಿ?
ಬೆಂಗಳೂರು.
ಕೊಡ್ರಲ್ಲ. ಹಾಂ.
ಓಕೆ.
ಎಟ್ರಿ?
ಎಪ್ಪತ್ತು.
ಸೆವೆನ್.
ಟ್ರಾವೆಲರ್ ಅದನ್ರಿ?
ಫೋರ್.
ಟ್ರಾವೆಲರ್ ಟ್ರಾವೆಲರ್
ಟ್ರಾವೆಲರ್ ಇಲ್ಲ.
ಏಟ್ರಿ ಏಟ್ರಿ?
ಇಲ್ಲ, ಎಪ್ಪತ್ತು.
ಎಪ್ಪತ್ತು ರೂಪಾಯಿ. ಅರವತ್ತ್ಮೂರು ರೂಪಾಯಿ ಅದಲ್ಲ ರೀ ಸಾಹೇಬ್ರ. ಇದು ಐವತ್ತೆಂಟು ಅದ.
ಇದು ಎಷ್ಟು ಅಂತ ರೀ?
ಇದು ಒಂದು ನೂರ ಅರವತ್ತೈದು ರೂಪಾಯಿ ಹೇಳ್ತಾರೆ. ಅಂದ್ರೆ ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ ಡಿಫ್ರೆನ್ಸ್ ಆಯಿತು. ಎರಡು ರೂಪಾಯಿ, ಎರಡು ಏಳು ರೂಪಾಯಿ ಜಾಸ್ತಿ ಅದಲ್ಲ ನೀವು ಹೇಳಿದ್ದು.
ಫೋರ್.
ಏಳು ರೂಪಾಯಿ ಜಾಸ್ತಿ ಐತಲ್ಲ ಒಂದರಿಂದ. ಹ್ಞೂ.
ಅಷ್ಟು ಅಷ್ಟೇ ಇರ್ತೈತೆ ರೀ ಅದು.
ಹಾಂ,
ಇಲ್ಲ, ಎಮ್ ಆರ್ ಪಿ ಅಂತ ಬರ್ದಿರ್ತೀರಿ, ಮತ್ತು ಹಂಗೆ ಹೆಂಗೆ ರೀ?
ನೂರ ಅರವತ್ತು ಕೊಡಿರಿ ಅದನ್ನು.
ಎದ್ರದ್ದು?
ಅದು ರೀ.
ಇದಾದ್ರೆ ಎರಡು ಕೊಡ್ಸ್ರಿ.
ಹಾಂ ರೀ. ಒಂದಕ್ಕೆ ರೀ. ಅದು ಕೊಡ್ಸ್ಕೊಟ್ಟು ನಾ ಎಲ್ಲಿ ಹೋಗ್ಬೇಕು?
ಹೌದು ರೀ, ಹೌದಾ?
ಟ್ರಾವೆಲರ್ ಇಲ್ಲ ಅಂದಂಗೆ ಆಯ್ತು ನಿಮ್ಮಲ್ಲಿ.
ಟ್ರಾವೆಲರ್ ಇಲ್ಲ.
ಟ್ರಾವೆಲರ್ ಚಲೋ ಅದು ಬ್ರ್ಯಾಂಡ.
ಹ್ಞೂ ಹ್ಞೂ
ಹ್ಞೂ ರೀ.
ಬೇಡ, ರೇಟು ಜಾಸ್ತಿ ಹೇಳ್ತೀರಿ, ಮತ್ತೆ ಏನು ಮಾಡೋದು? ಹ್ಞೂ.
ಅದ್ರ ಸ್ವಲ್ಪ ಸ್ಕ್ಯಾನರ್ ತರಿ.
ರೀ ಸರ.
ಮ್ಯಾನೇಜರ್ ಯಾರು ಅದಾರ ರೀ?
ಹ್ಞೂ, ಹೊರಗೆ ಹೋಗ್ಯಾರ ರೀ.
ಹೌದ್ರಾ?
ಯಾವ್ರು?
ನಮ್ದ್ರ ಇಲ್ಲೇ ರೀ.
ಹ್ಞೂ ಸರ್.
ಇಲ್ಲೇ ರೀ.
ಇಲ್ಲೇ ರೀ ಅದೇ.
ಹ್ಞೂ.